ಕೃಷ್ಣ, ನಿನ್ನ ಹತ್ರ ಒಂದು ನಿಮಿಷ ಮಾತಾಡಬೇಕು. ಒಬ್ಬ ವ್ಯಕ್ತಿ ನನ್ನನ್ನು ಒಂಟಿಯಾಗಿ ಇಲ್ಲಿ ಬಿಟ್ಟೋಗಿದ್ದಾನೆ ಅಂದ್ರೆ ಅದು ಅವ್ನು ನನ್ನ ಮೇಲಿಟ್ಟಿರೋ ನಂಬಿಕೆನ ತೋರ್ಸತ್ತೆ. ಹಾಗೆ ಮದ್ವೆ ಆಗೋ ಪ್ರತಿಯೊಂದು ಹುಡುಗಿ ತನ್ನ ಗಂಡ ಎಲ್ಲೂ ದಾರಿ ತಪ್ಪಿರಲ್ಲ ಅನ್ನೋ ನಂಬಿಕೆಯಿಂದಾನೇ ಮದ್ವೆ ಆಗ್ತಾಳೆ. ನಾವು ತಪ್ಪು ಮಾಡೋಕೆ ಈ ಒಂದ್ ನಿಮಿಷ ಸಾಕು. ಅದೇ ತಪ್ಪು ಮಾಡದೇ ಇರೋದಕ್ಕೆ ಅದೇ ಒಂದ್ ನಿಮಿಷ ಯೋಚನೆ ಮಾಡಿದ್ರೆ ಸಾಕು. ಒಂದ್ ಗಂಡು ಹೆಣ್ಣನ್ನು ನೋಡೋ ದೃಷ್ಟಿ ಯಾಕೆ ಯಾವಾಗ್ಲೂ ಇದೇ ಆಗಿರುತ್ತೆ? ಒಬ್ಬ ಹುಡ್ಗ ಹುಡ್ಗಿ ಮಧ್ಯದಲ್ಲಿ ಫ್ರೆಂಡ್ಶಿಪ್ ಅನ್ನೋ ಪ್ಯೂರ್ ರಿಲೇಶನ್ಶಿಪ್ ಇರಬಾರ್ದಾ? ಈ ಥರ ಸಂದರ್ಭ ಬಂದಿರೋದ್ರಿಂದ ನಿಂಗೊಂದು ಕತೆ ಹೇಳ್ತೀನಿ. ಒಂದ್ಸಾರಿ ಹೀಗೆ ಮಳೆ ಬರ್ತಿರ್ಬೇಕಾದ್ರೆ ಮಳೇಲಿ ನೆನೀತಿರೋ ಮೂರ್ ಕಲ್ಲುಗಳು ಯಾವಾಗ್ಲೂ ಮಳೇಲಿ ನೆನೀತೀವಲ್ಲ ಅಂತ ದುಃಖ ಪಡ್ತಾ ಇದ್ವು. ಅದೇ ಸಮಯಕ್ಕೆ ಅಲ್ಲಿಗೆ ಬರೋ ಒಬ್ಬ ಶಿಲ್ಪಿ ಒಂದ್ ಅದ್ಭುತವಾದ ಶಿಲೆಯನ್ನ ಕೆತ್ತೋದಕ್ಕೆ ಈ ಮೂರ್ ಕಲ್ಗಳನ್ನ ಆರ್ಸ್ಕೊತಾನೆ. ಶಿಲ್ಪಿ ಶಿಲೆಯನ್ನ ಕೆತ್ತೋದಕ್ಕೆ ಶುರು ಮಾಡಿದಾಗ ಮೊದಲನೇ ಕಲ್ಲು ನಾಲ್ಕು ಉಳಿ ಪೆಟ್ಟು ತಿಂದು ನೋವಿಂದ ಅಳೋಕ್ ಶುರು ಮಾಡ್ತು. ಎರಡನೇ ಕಲ್ಲು ಒಂದ್ ವಾರ ಉಳಿ ಪೆಟ್ಟು ತಿಂದು ಅಳೋಕ್ ಶುರು ಮಾಡ್ತು. ಆದ್ರೆ ಮೂರನೇ ಕಲ್ಲು ತಿಂಗ್ಳುಗಟ್ಲೆ ಪೆಟ್ಟು ತಿಂದು ಗಟ್ಟಿಯಾಗಿ ನಿಂತು ಒಂದ್ ಸುಂದರವಾದ ದೇವಿ ವಿಗ್ರಹ ಆಯ್ತು. ಅದನ್ನ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಈಗ ಅದೇ ಶ್ರೀ ಚಾಮುಂಡೇಶ್ವರಿ ದೇವಿಯಾಗಿ ಪ್ರತಿದಿನ ಪೂಜೆ ನಡೀತಾ ಇದೆ. ಕೃಷ್ಣ, ನಮ್ಮ ಮನ್ಸು ಕೂಡ ಮೊದಲ್ ಎರಡ್ ಕಲ್ಗಳ ತರ ಚಿಕ್ಕ ಚಿಕ್ಕ ವಿಷಯಕ್ಕೆ ಚಂಚಲ ಆಗುತ್ತೆ. ಆದ್ರೆ ಮೂರನೇ ಕಲ್ ತರ ಯಾವುದೇ ಕಷ್ಟಗಳಿಗೂ ಅಂಜದೇ ಇದ್ರೆ ಮಾತ್ರ ಮನ್ಸು ವಿಗ್ರಹದ ಹಾಗೆ ಬದಲಾಗುತ್ತೆ. ನನ್ ಸ್ನೇಹ ಬಯಸೋರು ನನ್ ದೃಷ್ಟಿಲಿ ದೇವರಾಗದೇ ಇದ್ರೂನು ಪರವಾಗಿಲ್ಲ, ಚಪ್ಪಲಿ ಬಿಡೋ ಜಾಗದಲ್ಲಿ ಇರಬಾರ್ದು.
I am sorry, ನಿಮ್ ನಂಬಿಕೆನ ಮಿಸ್ಯೂಸ್ ಮಾಡ್ಕೊಳಕ್ ಹೊರಟಿದ್ದೆ. ನಾನು ಇನ್ಯಾವತ್ತೂ ನನ್ನ ಮುಖ ನಿಮಗ್ ತೋರ್ಸಲ್ಲ.
ಕೃಷ್ಣ, ಹೇ, ಇಲ್ಲಿ ನೋಡು, ಇಲ್ಲಿ ನೋಡು. ನಿನ್ನ ಆಸೆ ಕಲ್ಪನೆಗಳೆಲ್ಲ ಈ ವಯಸ್ಸಲ್ಲಿ ಕಾಮನ್. ತಿದ್ಕೋ, ತಿದ್ಕೊಳಕ್ ನಾನು ಹೆಲ್ಪ್ ಮಾಡ್ತೀನಿ. ಆದ್ರೆ ಯಾವುದೇ ಕಾರಣಕ್ಕೂ ನಿನ್ನ ಕೀಳಾಗಿ ನೋಡೋದಾಗ್ಲಿ ಅವಾಯ್ಡ್ ಮಾಡೋದಾಗ್ಲಿ ಮಾಡಲ್ಲ.
ಮೆಂಟಲ್.